ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ದೊಡ್ಡಸಾಳ ಗ್ರಾಮ ಪಂಚಾಯಿತಿ ಎಲ್ಲ ಗೌರವಾನ್ವಿತ ಮುಖಂಡ್ರೆ, ನಾನು ಪ್ರತಿ ಸಭೆಯಲ್ಲೂ ಕೂಡ ಅಟೆಂಡೆನ್ಸ್ ತಗೊಳ್ತೀನಿ. ತಕೊಂಡು ಎಲ್ಲಿ ವೀಕ್ ಇದ್ದೀವಿ ಅಂತೇಳಿ ಸರಿ ಮಾಡ್ಕೊಂತೀವಿ. ದೊಡ್ಡಸಾಳ ಗ್ರಾಮದವ್ರು ಮಾತ್ರ ಎದ್ದು ಇನ್ನೂರ ಇಪ್ಪತ್ತು ಹಳ್ಳಿ ಕೂಡ ಸರಿ ಹೋಗ್ಬೇಕು. ಯಾವ ಹಳ್ಳಿನಲ್ಲೂ ಕೂಡ ಐವತ್ತು ಓಟು ಹೋದ್ರೆ ನಮ್ಗೆ ಅಪಾಯ ಐತೆ. ಐವತ್ತು ಓಟು ಒಂದು ಗ್ರಾಮದಲ್ಲಿ ಹೋದ್ರೆ ನಮ್ಮಿಬ್ಬರಿಗೂ ಅಪಾಯ. ಐವತ್ತು ಓಟ್ ಅಂದ್ರೆ ಇನ್ನೂರು ಹಳ್ಳಿಗೆ ಎಷ್ಟಾಯ್ತು? ಹತ್ತು ಸಾವಿರ ಆಯ್ತು. ಸಾವಿರದ ಐವತ್ತು ಸಾವಿರ ಎಷ್ಟಾಯ್ತು? ಹತ್ರಕ್ಕೆ ಬಂದ್ಬಿಡ್ತಾರೆ. ಆ ಈ ನಲವತ್ತೈದು ಇಕ್ಕೋ. ಮೊನ್ನೆ ಪ್ರತಿ ಹಳ್ಳಿನಾಗೂ ನೂರ್ ನೂರು ಓಟ್ ಆಗೋಯ್ತು. ಅದು ಪುನರಾವರ್ತನೆ ಆಗಬಾರದು. ಪ್ರತಿ ಹಳ್ಳಿನಲ್ಲೂ ಹತ್ತು ಕೆ ಜಿ ಅಕ್ಕಿಗೆ ಓಟ್ ಬಿತ್ತೋ, ಎರಡ್ ಸಾವಿರ ರೂಪಾಯಿಗೆ ಬಿತ್ತೋ, ಇನ್ನೊಂದಕ್ಕೆ ಬಿತ್ತೋ, ಮತ್ತೊಂದಕ್ಕೆ ಬಿತ್ತೋ, ಇಬ್ರು ಹೋದ್ವಾ ಮಣ್ಣಾಕೊಂಡು ಹೊಟ್ಟೆ ಉನಲ್ಲಿ ಬೆಂಕಿ ನಂದು ಬಿಡ್ರಿ. ರೂಪಾಯಿ ರೂಪಾಯಿ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಸಿ ಎಂ ಆರ್ ಪಾಪ ಅವ್ರ ಅಣ್ಣ ತಮ್ಮಂದ್ರು. ರೂಪಾಯಿ ರೂಪಾಯಿ ಬಾಯಿ ಬಡ್ಕೊಂಡು ಹರಾಜು ಹಾಕಿದ ದುಡ್ಡು. ಏನವರು ಲೇಔಟ್ ಹೊಡೆದು ಕೋಟಿಗಳು ಮಾಡೋರಾ, ಸೈಟ್ಗಳು ಮಾರೋರಾ, ರಿಯಲ್ ಎಸ್ಟೇಟ್ ಮಾಡ್ತಾನ? ಏನ್ ಅರವತ್ತು ಕೋಟಿ ಯಾರ ಮನೆ ದುಡ್ಡು? ಆತ್ಮನ ಗೆದ್ದಿದ್ರೆ ಎಷ್ಟೋ ಸಮಾಧಾನ ಆಗೋದು ನನ್ಕ. ಹಾಳಾಗೋಯ್ತು ಅವ್ರ ಮನೆ ಪಾಪ. ನಾನು ಅದಕ್ಕೆ ಹೇಳ್ದೆ, ಸೀಟ್ ಕೊಡೋದು ನಮ್ಮ ಕೈಯಾಗಿಲ್ಲ, ಅವರು ಡೆಲ್ಲಿನಲ್ಲಿ ತೀರ್ಮಾನ ಆಗೋದು. ಜನತಾದಳಕ್ಕೆ ನಲ್ವತ್ತು ಸೀಟು ಐವತ್ತು ಸೀಟು, ಬಿ ಜೆ ಪಿಗೆ ಇಷ್ಟು ಸೀಟು, ಅದ್ರಾಗ ಯಾವ್ಯಾವ ಕ್ಷೇತ್ರ ಬಿ ಜೆ ಪಿಗೆ, ಯಾವ್ಯಾವ ಕ್ಷೇತ್ರ ಜೆ ಡಿ ಎಸ್, ನಮ್ಮಿಬ್ಬರ ಕೈಯಾಗಿಲ್ಲ ಅದು. ಹಣೆ ಬರ. ಕೋಲಾರಮ್ಮನ ಮೇಲೆ ಆಣೆ ಮಾಡಿ ಹೇಳ್ದೆ, ಸೀಟ್ ಕೊಟ್ರೆ ನಾನು ಮಾಡ್ತೀನಿ ಅಂತ. ಗೊತ್ತಾ? ಕೇಳಿಸ್ಕೊಂಡ್ರಾ? ನಾನು ಹುಟ್ಟಹಬ್ಬದ ದಿವಸ ಮನೆ ಹಾಳಾಗೋಯ್ತು ಪಾಪ. ಮೇಜರ್ ಆಗಿ ದೊಡ್ಡಸಾಳ, ಬೆಗ್ಲಿ ಹೊಸಳ್ಳಿ ಈ ಎರಡು ಗ್ರಾಮ ಪಂಚಾಯತಿಗಳು ಏಯ್ಟಿ ಪರ್ಸೆಂಟ್ ಒಕ್ಕಲಿಗರಿರ್ತಕ್ಕಂಥ ಪಂಚಾಯತಿ ಇದು. ಇನ್ನು ಹತ್ತು ಕಡೆ ಕೊಂಡರಾಜನಹಳ್ಳಿ ಶೆಡ್ಯೂಲ್ ಕ್ಯಾಸ್ಟ್ ಜಾಸ್ತಿ, ಮಾರ್ಜನಹಳ್ಳಿ ಶೆಡ್ಯೂಲ್ ಕ್ಯಾಸ್ಟ್ ಜಾಸ್ತಿ, ಹತ್ತು ಕಡೆ ತೊರದೇವನಹಳ್ಳಿ ಪಂಚಾಯತಿನಾಗ ನಾಲ್ಕು ಊರು ಬರ್ತಾವೆ ನಮ್ಕ, ಅಲ್ಲಿ ಫಿಫ್ಟಿ ಫಿಫ್ಟಿ. ಈ ಏಳು ಕಸ್ಬನಲ್ಲಿ ಜಾಸ್ತಿ ಮೇಜರ್ ಆಗಿ ಒಕ್ಕಲಿಗರಿರೋದು ದೊಡ್ಡಸಾಳ ಮತ್ತೆ ಬೆಗ್ಲಿ ಹೊಸಳ್ಳಿ ಗ್ರಾಮ ಪಂಚಾಯತಿ. ಇಲ್ಲಿ ನಾವು ಏಳು ಗ್ರಾಮ ಪಂಚಾಯತಿ ಬಲ ಆಗ್ಬೇಕು. ಸೀಟು ಅವ್ರ ಹಣೆ ಬರ ಅಸೆಂಬ್ಲಿಗೆ ಇಪ್ಪತ್ತು ದಿವಸಕ್ಕೆ ಎಮ್ ಎಲ್ ಎ ಆಗಿ ಹೋಗ್ಬೇಕು ಅಂತ ಕೊತ್ತೂರು ಅವನ ಹಣೆ ಬರ್ದಾಗ ಬರ್ತಿತ್ತು, ಹೋಗ್ಬಿಟ್ಟ. ನಾಮಿನೇಷನ್ ಲಾಸ್ಟ್ ದಿವಸ ತಗೊಂಬಂದು ಹಾಕಿದ್ದು.
ಬಾರ್ಡ್ರಾಗ ಬಸ್ಸುಗಳವೆ, ಕಾರುಗಳವೆ, ಬುಲೆಟ್ಗಳವೆ ಅಂತೇಳಿ ನಂಬಿಸ್ಬಿಟ್ಟು ಯುವಕರೆಲ್ಲ ಟರ್ನ್ ಆದ್ರು. ಹೆಂಗಸರು ಹೊಲ್ದಾಗ ಕುತ್ಕೊಂಡು ಈ ಸತಿ ಸಿದ್ದರಾಮಣ್ಣ ಹತ್ತು ಕೆಜಿ ಅಕ್ಕಿ ಕೊಡ್ತಾನಂತೆ ಪುಕ್ಷಾಟೆ ಅಂತೇಳಿ ಅವ್ರು ಹೋದ್ರು. ಲಾಸ್ಟ್ ನಾಗ ಮೂರು ಗಂಟೆನಾಗ ಸಾಲ ಮಾಡಿ ಬಡ್ಡಿಗೆ ತಗೊಂಬಂದು ನಾಲ್ಕು ಕೋಟಿ ರೂಪಾಯಿ ಸಾಬ್ರ ಕೊಟ್ಟ. ಹತ್ತು ಗಂಟೆ ಗಂಟೆ ಸಾಬ್ರ ಹತ್ತು ಸಾವಿರ ಒಟ್ಟು ಬೋಗಸ್ ಹಾಕೊಂಡ್ರು. ಸಿ ಎಂ ಅವ್ರು ಲಾಸ್ಟ್ ನಂಗೆ ನಾಲ್ಕು ಕೋಟಿ ಕೊಟ್ನು. ಆ ಕಂಬ್ಳಿಗಳು ಸಿ ಎಂ ಆರ್ ಅಣ್ಣಾಕಿ ಜಯ ಅಂದ್ರೆ ಖುಷಿಯೋ ಖುಷಿ. ನಾನು ಹೇಳ್ದೆ ಗುಗ್ಗು ಕಿವಿನಾಗ ಹೇಳ್ದೆ ಯಾಮಾರಕ್ ಹೋಗ್ಬೇಡ, ವಾ ಓಟ್ ಹಾಕಲ್ಲ ಅಂದೆ. ಏನ್ ಅವ್ರು ಜಿಂದಾಬಾದ್ ಆದ್ರೆ ನಗೀತಾನೆ. ನಮ್ಮ ಮನ್ಯಾಗ ರಾತ್ರಿ ಗಂಟೆ ಇದ್ದು ಬೆಳಿಗ್ಗೆ ಕಾಂಗ್ರೆಸ್ ಕೋಟ್ ಹಾಕೋದವ್ರು. ನಾನು ಇಪ್ಪತ್ತು ವರ್ಷದಿಂದ ಅವ್ರು ನೋಡಿರೋದು. ಆ ಮನೆನೇ ಹಾಳು ಮಾಡ್ಕೊಂಬಿಟ್ಟ ಸಾಬ್ರ ಕಾಸು ಕೊಟ್ಟಿ ಕೊಟ್ಟಿ ಕೊಟ್ಟಿ. ಆ ಸಿ ಎಂ ಆರ್ ದುಡ್ಡು ಕಾಂಗ್ರೆಸ್ ಓಟು. ಇಲ್ಲ ಬಿಡು, ಅವ್ರಿಗೂ ಬುದ್ಧಿ ಬಂದೈತಿ ಇವಾಗ. ಅದೇನೇ ಆಗ್ಲಿನಪ್ಪ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಇದರಲ್ಲಿ ಎ ಪಿ ಎಂ ಸಿಗಳು ಬರ್ತವೆ. ಇನ್ನ ನಾವು ಒಂದು ಸೀಟ್ ಕೂಡ ಅವ್ರು ಬಿಡಕ್ ಹೋಗ್ಬಾರ್ದು. ಖುದ್ದು ನಾವು, ನಾನು ಪ್ರಕಾಶ್ ಅಣ್ಣ, ಸಿ ಎಂ ಆರ್, ಬಣಕ್ನಹಳ್ಳಿ ನಮ್ಮ ಲೀಡರ್ಗಳು ಬರ್ತೀವಿ, ದೊಡ್ಡ ಸ್ಥಳದಲ್ಲಿ ಕುತ್ಕೊಂತೀವಿ. ಮೂರು ಸೀಟು ನಾಲ್ಕು ಸೀಟು ಮೂರು ಸೀಟು. ಅದು ಜೆ ಡಿ ಎಸ್ ಅವರಾಗ್ಲಿ ವರ್ತೂರ್ ಪ್ರಕಾಶ್ ಕಡೆಯವರಾಗ್ಲಿ ನಮ್ಮ ಮುಂದೆ ಅದಲ್ಲ. ನಮ್ಮ ಮುಂದೆ ಎನ್ ಡಿ ಎ ಗೆಲ್ಬೇಕು, ಕಾಂಗ್ರೆಸ್ ಒಂದು ಸೀಟ್ ಬರಬಾರ್ದು. ಅರ್ಥ ಮಾಡ್ಕೊಂಡ್ರ? ಯಾರನ್ನಾಗ್ಲಿ ನಾವು ನಾವು ಅನ್ಬೇಡ್ರಿ. ರಾಜಣ್ಣನ್ ಕೊಡ್ಬೇಕಾ, ರಾಜಣ್ಣ ಕೊಟ್ಟಾಕನ. ಏನೋ ಮಂಜ, ನಿನ್ಗ್ ಸೀಟ್ ಅಂದ್ರೆ ನಿನ್ ಅಷ್ಟೇನೆ. ನೀವು ಮಾತಾಡ್ಕೊಂಡ್ಬಿಟ್ರೆ ನಮ್ಗೆ ಹೇಳ್ಬೇಕಷ್ಟೇ. ಆ ಅಲ್ಲರ ಉದಾಹರಣೆ ಕೇಳ್ತಾರೆ. ಲೈ ಅವ್ನ್ ಮಂಜನ್ ಬಿಜೆಪಿ ಅಲ್ಲ.